ನಮಸ್ತೆ ಸ್ನೇಹಿತರೆ, Human Rights News Worldಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಶ್ರೀಮತಿ ವಿದ್ಯಾ ನಾಯಕ್ ಅವರಿದ್ದಾರೆ. ಇವರು ನಾಗರಿಕ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷರು, ಕರಾವಳಿ ಮಹಿಳಾ ಜಾಗೃತ ವೇದಿಕೆಯ ಸ್ಥಾಪಕ ಅಧ್ಯಕ್ಷರು ಹಾಗೂ ಕೇಂದ್ರ ಸರ್ಕಾರದ ಪಶ್ಚಿಮ ಘಟ್ಟ ಪರಿಸರ ತಜ್ಞ ಸಮಿತಿಯ ಸದಸ್ಯರು. ಇವರಿಗೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀನಿ. ವಿಶ್ವ ಪರಿಸರ ದಿನದ ಅಂಗವಾಗಿ ಮೇಡಮ್ ಅವ್ರನ್ನ ವಿಶೇಷವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಮೇಡಮ್, welcome to program.
ನಮಸ್ತೆ.
ವಿಶ್ವ ಪರಿಸರ ದಿನ, ಗಿಡವನ್ನು ಉಳಿಸುವುದು, ಪ್ರಕೃತಿಯನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಂಥದ್ರಲ್ಲಿ ಈಗ ಗಿಡಗಳ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಕಮ್ಮಿ ಆಗ್ತಾ ಇದೆ, ಅಥವಾ ದೊಡ್ಡವರಿಗೂ ಸಹ ಗಿಡಗಳ ಬಗ್ಗೆ ಆಸಕ್ತಿ ಕಮ್ಮಿ ಆಗ್ತಾ ಇದೆ. ವಿಶ್ವ ಪರಿಸರ ದಿನ ಅಂಗವಾಗಿ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈ ವರ್ಷದ ವಿಶ್ವ ಪರಿಸರ ದಿನಾಚರಣೆಯ ಥೀಮ್ ಬಹಳ ಚೆನ್ನಾಗಿದೆ. Land restoration, desertification and drought resilience ಅಂತ. ಅಂದ್ರೆ ನಾವು ತಿಳ್ಕೊಳ್ಬೇಕು, ಇರುವುದೊಂದೇ ಭೂಮಿ. ಈ ಭೂಮಿಯನ್ನ ಸಂರಕ್ಷಿಸಬೇಕು, ಅದನ್ನ ಪುನರುತ್ಥಾನ ಮಾಡಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳೋದು ಆಲೋಚಿಸುವ ದಿನ. ಎಲ್ಲ ವಿಶ್ವದ ಎಲ್ಲಾ ರಾಷ್ಟ್ರಗಳು ಇದನ್ನ ಇವತ್ತು ಪರಿಸರ ದಿನಾಚರಣೆಯನ್ನು ಆಚರಿಸ್ತದೆ. ನಮ್ಮ ದೇಶದಲ್ಲಿ 1950ರಲ್ಲಿಯೇ KM Munshi ಅವರು ಅರಣ್ಯ ಮಂತ್ರಿಯಾಗಿದ್ದಾವಾಗ ವನ ಮಹೋತ್ಸವ ಅಂತ ಪ್ರಾರಂಭ ಮಾಡಿದ್ರು. ಪ್ರತಿ ವರ್ಷ ನಾವು ವನ ಮಹೋತ್ಸವವನ್ನು ಆಚರಿಸಿಕೊಂಡೇ ಬಂದಿದ್ದೇವೆ. ವಿಶ್ವ ಪರಿಸರ ದಿನಾಚರಣೆ ಅಂತ ಹೇಳಿದ ಕೂಡಲೇ ಒಂದು ತಿಂಗಳ ಕಾಲ ಬಹಳಷ್ಟು ಕಾರ್ಯಕ್ರಮಗಳನ್ನು ಸರ್ಕಾರಗಳು, ಸಂಘ ಸಂಸ್ಥೆಗಳು, ಅರಣ್ಯ ಇಲಾಖೆ ಎಲ್ಲರೂ ಸೇರಿ ಮಾಡ್ತಾರೆ. ಲಕ್ಷಾಂತರ ಸಸಿಗಳನ್ನ ನೆಡ್ತಾರೆ, ಮಾರ್ಗದ ಬದಿಯನ್ನು ಸ್ವಚ್ಛ ಮಾಡ್ತಾರೆ, ಸಮುದ್ರ ತೀರವನ್ನು ಸ್ವಚ್ಛ ಮಾಡ್ತಾರೆ, ನದಿಯನ್ನು ಸ್ವಚ್ಛ ಮಾಡು, ಎಲ್ಲವನ್ನು ಮಾಡ್ತಾರೆ. ಪೇಪರ್ನಲ್ಲಿ ಫೋಟೋ ಬರ್ತದೆ. ಲಕ್ಷ ಲಕ್ಷ ಗಿಡಗಳನ್ನು ನೆಟ್ಟಿದ್ದಾರೆ. ಅಂದ್ರೆ ಈ ಕಳೆದ 70 ವರ್ಷಗಳಿಂದ ವನ ಮಹೋತ್ಸವ ಮಾಡಿದ್ದು ಅದು ಒಣ ಮಹೋತ್ಸವ ಆದದ್ದು ಮಾತ್ರ ದುರಂತ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಪ್ರತಿ ವರ್ಷ ಗಿಡಗಳನ್ನು ನೆಟ್ಟದ್ದು ಎಲ್ಲಿ ಹೋಯ್ತು ಅದು? ಬಹುಶಃ ಆ ನೆಟ್ಟುಗಳ ಗಿಡಗಳನ್ನ ಚೆನ್ನಾಗಿ ಪೋಷಿಸಿ ಇದ್ದಲ್ಲಿ ಇವತ್ತು ಕಾಲಿಡ್ಲಿಕ್ಕೆ ಜಾಗ ಇರ್ತಿರ್ಲಿಲ್ಲ.
ನಟ್ಟ ಗಿಡಗಳು ಕೇವಲ ಫೋಟೋಗೆ ಪೋಸ್ ಕೊಡ್ಲಿಕ್ಕೆ ಮಾತ್ರ ಆಗ್ತಾ ಇವೆಯಾ ಹೀಗೆ
ಆಗ್ತಾ ಇದೆಯೋ ಅಂತ ಅನಿಸ್ತದೆ. ಯಾಕೆಂದ್ರೆ ಅರಣ್ಯ ಇಲಾಖೆ ಇಷ್ಟು ಗಿಡಗಳನ್ನು ಬೆಳೆಸ್ತದೆ ಅಂತ ಹೇಳ್ತಾರೆ. ಹಳೆ ತಟ್ಟೆಯಿಂದ ಹೊಸ ತೊಟ್ಟೆಗೆ ಹಾಕುದು ಬಿಟ್ರೆ ಗಿಡಗಳನ್ನ ಕೊಟ್ಟದ್ದು ನೆಡ್ತಾರೆ. ನಾವು ನೋಡ್ತೇವೆ, ಗಿಡಗಳನ್ನು ಮಾರ್ಗದ ಬದಿಯಲ್ಲಿ ನೆಡ್ತಾರೆ. ಎಲ್ಲಿ ನೆಡ್ತಾರೆ? ವಿದ್ಯುತ್ ಲೈನ್ ಹೋದ ಅಡಿಯಲ್ಲಿ. ಇವರು ಗಿಡ ನೆಡುದು, ಅದು ಮೇಲೆ ಬಂದ ಕೂಡಲೇ ವಿದ್ಯುತ್ ಇಲಾಖೆಯವರು ಕಡಿಯುವುದು. ಯಾವ ಕರ್ಮಕ್ಕೆ ಇದು ಪರಿಸರ ದಿನಾಚರಣೆ ಮಾಡುದು ಅಂತ ಹೇಳುವ ಪ್ರಶ್ನೆ ಪ್ರತಿಯೊಬ್ರು ಹಿಂದಿನಿಂದ ಕೂತ್ಕೊಂಡು ಮಾತಾಡ್ತಾರೆ.
ಮೇಡಮ್, ಈ ಸಮಯದಲ್ಲಿ ಒಂದು ವಿಷಯವನ್ನು ನಾನು ನಿಮ್ಗೆ ನೆನಪಿಸಬೇಕಾಗುತ್ತೆ. ಎಷ್ಟೋ ಗಿಡ ಸಂಕುಲಗಳು, ಎಷ್ಟೋ ಪ್ರಾಕೃತದತ್ತವಾದ ಗಿಡಗಳು ನಾಶದ ಅಂಚಿನಲ್ಲಿದೆ.
ನೋಡಿ, ನಮ್ಮಲ್ಲಿ ಪಶ್ಚಿಮ ಘಟ್ಟದಲ್ಲಿ ಸುಮಾರು 8,000ದಷ್ಟು ಸಸ್ಯ ಪ್ರಭೇದಗಳು ಇತ್ತು. ಇವತ್ತು ಎಷ್ಟೊಂದು ಸಸ್ಯಗಳು ಅದು ಎಂಡೇಂಜರ್ ಆಗಿ ಹೋಗಿದೆ ಅಂತ ಹೇಳಲಿಕ್ಕೆ ನನಗೆ ಲೆಕ್ಕ ಮಾಡ್ಲಿಕ್ಕೆ ಒಂದೊಂದು ವರ್ಷ ಒಂದೊಂದು ಹೋಗ್ತದೆ. ನಾವು ಹೇಳ್ತೇವೆ ಅಶೋಕ ಅಂತ, ಅಶೋಕ ಇವತ್ತು ಎಂಡೇಂಜರ್ ಸ್ಪೀಸೀಸ್. ನಾಗಲಿಂಗ ಪುಷ್ಪ ಅಂತ ಹೇಳಿ it is an endanger species. ಹೀಗೆ ಬಹಳಷ್ಟು ಸಸ್ಯಗಳು ಇವತ್ತು ಆಯುರ್ವೇದದಲ್ಲಿ ಬರುವಂತ ಎಷ್ಟೋ ಸಸ್ಯಗಳು ನಮ್ಮಲ್ಲಿ ಈಗ ಕಾಣ್ತಾನೆ ಇಲ್ಲ. ನಾವು ಇವತ್ತು ಮನೆಗಳಲ್ಲಿ ಈಗ ನಾವು ಕೆಲವು ಗಿಡಗಳನ್ನು ತೋರಿಸಿದ್ರೆ ಅದು ವೀಡ್ ಅಂತ ಹೇಳ್ತಾರೆ, ಬಟ್ ಅದರಲ್ಲಿರೋ ಔಷಧಿಯ ಜ್ಞಾನ ನಮ್ಗೆ ಇಲ್ಲ. ಬಟ್ ಅದಕ್ಕೆ ಬಹಳಷ್ಟು ಈಗ ನೀವು ಹರಿಯುವ ನೀರು ನಳ್ಳಿಗಳ ಅಡಿಯಲ್ಲಿ ನೋಡಿದ್ರೆ ಪುನರ್ನವದ ರಾಶಿ ಇರ್ತದೆ, ಒಂದು ವೀಡ್ ತರ ಬೆಳೀತದೆ, ಅದು ನಿಜವಾಗ್ಲೂ ಪುನರ್ನವ ಅಂತ. ಈ TB ಅಂತ ಒಂದು ಕ್ರಾನಿಕ್ ಡಿಸೀಸ್ ಅಂತದೆಲ್ಲ ಇದ್ದಾಗ ಆಹಾರ ರೂಪದಲ್ಲಿ ಅದನ್ನ ಬಳಕೆ ಮಾಡಿದ್ರೆ ಅವನಿಗೆ ಪುನಃ ಎನರ್ಜಿ, ಅವನ ಕಳೆದು ಹೋದ ಹೆಲ್ತ್, ಅವನ ಶಕ್ತಿ ಪುನಃ ಬರ್ತದೆ, ಪುನಶ್ಚೇತನವನ್ನ ಕೊಡುವಂತ ಸಸ್ಯ.
ಹಾ ಹಾ ಹಾ
ಆದ್ರೆ ಅದನ್ನು ವೀಡ್ ಅಂತ ಹೇಳ್ತೇವೆ ನಾವು. ಇವತ್ತು ನಮ್ಮ ಮನೆಗಳಲ್ಲಿ ನಾವು ಗಾರ್ಡನಿಂಗ್ ಅಂತ ಹೇಳಿದ ಕೂಡಲೇ ಲಾನ್, ಆಮೇಲೆ ಪಾಟ್ಗಳಲ್ಲಿ ಈ ಕಳ್ಳಿ ಸಸ್ಯಗಳು ಅಥವಾ ಕ್ರೋಟನ್ ಸಸ್ಯಗಳು ಇಂಥದ ಅಂತರ ಒಂದು ಚಂದದ ಗಿಡಗಳನ್ನ ನೆಡ್ತೇವೆ ಹೊರತು ನಮ್ಗೆ ದೇವರ ಪೂಜೆಗೆ ಬೇಕಾದ ಹೂಗಳು ಅಂಥದ್ದು ಯಾವುದು ಸಹ ನಾವು ನೆಡ್ತಾ ಇಲ್ಲ.
ಹಾ ಹ್ಮ್ ನಡೀತಾ ಇಲ್ಲ.
ಸೊ ಹಾಗಾಗಿ ನಾವು ನ್ಯಾಚುರಲ್ ಆಗಿರುವಂತ ಎಷ್ಟೋ ಸಸ್ಯ ಪ್ರಭೇದಗಳನ್ನು ಗಾರ್ಡನ್ ನಲ್ಲಿ ನಾವು ಕಳ್ಕೊಳ್ತಾ ಇದ್ದೇವೆ. ಹಾಗೇನೆ ಆಹಾರದಲ್ಲಿ ನಾವು ಅದನ್ನು ಮರೆತು ಹೋಗಿದ್ದೇವೆ, ಹಣ್ಣುಗಳಲ್ಲಿ ಮರೆತು ಹೋಗಿದ್ದೇವೆ. ಸೊ ಡಿಪಾರ್ಟ್ಮೆಂಟ್ನವರು ಇಲಾಖೆಯಲ್ಲಿ ಏಕೆ ನಮ್ಮ ಒಂದು ಪರಿಸರದ ಇದರ ಪ್ರಕಾರ ಒಂದು ಭೂಮಿಯಲ್ಲಿ ಭೂಭಾಗದಲ್ಲಿ 30% ಆದ್ರೂ ಅರಣ್ಯ ಪ್ರದೇಶ ಇರಬೇಕು ಅಂತ, ಸ್ವಸ್ಥ ಸಮಾಜಕ್ಕೆ ಒಂದು ಪರಿಸರದ ಒಂದು ಸ್ವಸ್ಥವಾಗಿರ್ಲಿಕ್ಕೆ 30% ಅರಣ್ಯ ಬೇಕು ಅಂತ. ಇವತ್ತು ಅದು ಹಬ್ಬಬ್ಬ ಅಂತ ಹೇಳಿದ್ರೆ 10%ಗೆ ಬಂದಿದೆ. ಈ 10% ಕಾಡು ಯಾವ್ದು ಅಂತ ಹೇಳಿದ್ರೆ ನಿಮಗೆ ಏರಿಯಲ್ ವ್ಯೂ ಇಂದ ನೀವು ತೆಗೆದ್ರೆ, ಫೋಟೋ ಎಲ್ಲ ತೆಗೆದಾಗ ಗ್ರೀನ್ ಆಗಿ ಕಾಣ್ತದೆ.
ಹೌದು,
ಅದು ರಬ್ಬರ್ ತೋಟ ಇರ್ಬೋದು, ಅಡಿಕೆ ತೋಟ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಮ್ಯಾಂಜಿಯಂ ಇರ್ಬೋದು, ನೀಲಗಿರಿ ತೋಟ ಇರ್ಬೋದು, ಅದು ಗ್ರೀನ್ ಆಗಿ ಕಾಣ್ತದೆ.
ತೋಟ ಇರ್ಬೋದು.
ಬಟ್ ಅದು ಫಾರೆಸ್ಟ್ ಕವರ್ ಅಲ್ಲ. ಸೊ ಫಾರೆಸ್ಟ್ ಕವರ್ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಕಾಡು ಸರ್ವನಾಶ ಆಗಿದೆ. ಯಾಕೆ ಅಂತ ಹೇಳಿದ್ರೆ ವಿದ್ಯುತ್ ಯೋಜನೆಗಳ ಅಡಿಯಲ್ಲಿ ಎಷ್ಟೋ ಲಕ್ಷಾಂತರ ಕಾಡುಗಳು ಮುಳುಗಡೆ ಆಯ್ತು. ಜನಸಂಖ್ಯೆ ಸ್ಫೋಟ ಆದಾಗ ನಿರ್ವಸಿತರಿಗೆ ಮತ್ತೆ ಬೇರೆ ಬೇರೆ ಲಂಕಾ ನಿರ್ವಸಿತರು ಬಂದ್ರು, ಅವರಿಗೆ ಜಾಗ ಕೊಡ್ಬೇಕು ಅಂತ ಹೇಳಿದ ಕೂಡಲೇ ನಮ್ಮ ಕಾಡನ್ನು ಹಸನು ಮಾಡಿ ಅವರಿಗೆ ಕೃಷಿ ಮಾಡ್ಲಿಕ್ಕೆ, ರಬ್ಬರ್ ತೋಟ ಮಾಡ್ಲಿಕ್ಕೆ ಬೇರೆ ಬೇರೆ ಕಡೆಯಲ್ಲಿ ನಾವು ಜಾಗವನ್ನ ಕೊಟ್ಟೆವು. ಸೊ ಈ ರೀತಿಯಲ್ಲಿ ಅಥವಾ ಬಂದರು ಮಾಡ್ಬೇಕು, ರೈಲ್ವೆ, ಹೆದ್ದಾರಿ, ಹೀಗೆ ಅಭಿವೃದ್ಧಿ ಯೋಜನೆಯಲ್ಲಿ ಪ್ರತಿ ವರ್ಷ ವರ್ಷ ಕಾಡುಗಳು ಹೋಗ್ತಾ ಇದೆ. ಅದರ ಮೇಲೆ ಈಗ ನದಿ ಜೋಡಣೆ ಅಂತ ಹೇಳುವಂಥದ್ದು. ಸೊ ಪುನಃ ಇದೆಲ್ಲ ರೀತಿಯಲ್ಲಿ ಸಹ ಅದು ಪರಿಸರದ ಮೇಲೆ ಒಂದು ದೊಡ್ಡ ಪರಿಣಾಮವನ್ನ ಬೀಳ್ತದೆ. ಪರಿಣಾಮ ಏನಾಯ್ತು?
ಕಾಡು ಕಡಿಮೆ ಆಯ್ತು. ಈಗ ಅಂದ್ರೆ ನ್ಯಾಚುರಲ್ ಫಾರೆಸ್ಟ್ ಅನ್ನು ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಪುನಃ ಮಾಡ್ಲಿಕ್ಕೆ ಬಹಳ ಕಷ್ಟ ಉಂಟು.
ಹೌದು ಹೌದು.
ಯಾಕೆಂದ್ರೆ ಒಂದು ಅರಣ್ಯ ಇಲಾಖೆಯವರು ಒಂದು ಸಸಿ ನೆಡ್ಬೇಕಾದ್ರೆ ಒಂದು ಇಷ್ಟು ದೊಡ್ಡ ಗುಂಡಿ ಮಾಡಿ ಅದರ ಸುತ್ತ ಎಲ್ಲಾ ಗಿಡಗಳನ್ನು ಸವರಿ ಬಿಡ್ತಾರೆ. ಸವರಿ ಗಿಡ ನೆಟ್ಟಾಯ್ತು, ಅದು ಮೇಲೆ ಬರ್ಲಿಕ್ಕೆ ತುಂಬಾ ವರ್ಷ ಉಂಟು. ಆ ಹೊತ್ತಿಗೆ ಅಲ್ಲಿ ಏನಾಗ್ತದೆ, ಅಲ್ಲಿ ಲಂಟಾನ, ಕಮ್ಯುನಿಸ್ಟು, ಕಾಂಗ್ರೆಸ್ ಕಳೆ, ಹೀಗೆಲ್ಲ ಈ ಕಳೆಗಳಿಗೆ ಹೆಸರು ಬರ್ತಲ್ವಾ, ಆ ಕಳೆಗಳು ಬರ್ತದೆ.
ಬೇಡ. ಹಾಂ.
ಆ ಕಳೆಗಳು ತುಂಬಾ ದೊಡ್ಡದಾಗಿ ಬೆಳೀತದೆ, ಕಾಡು ಕಳೆಗಳು ಬೆಳೀತದೆ, ಆ ನೆಟ್ಟ ಗಿಡ ಪುನಃ ಹಾಳಾಗ್ತದೆ.
ಓ. ಹ್ಮ್ ಹ್ಮ್
ಸೊ ನೈಸರ್ಗಿಕವಾಗಿ ಕಾಡುವಲ್ಲೇ ಗಿಡ ಬೆಳಿಬೇಕು ಅಂತಂದ್ರೆ ಅದನ್ನ ಅದರ ಪಾಡಿಗೆ ಬಿಟ್ಟು ಬಿಡಿ, ಕಾಡು ನೈಸರ್ಗಿಕವಾಗಿ ಬೆಳೀತದೆ.
ಹ್ಮ್
ಸೊ ಇಲ್ಲಿ ಕಾಡಿನ ಮೇಲೆ ಕಾಡು ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ನಾವು ಶಾಲಾ ಪುಸ್ತಕದಲ್ಲಿ ಓದುದು ಏನಂತ ಹೇಳಿದ್ರೆ, ಕಾಡು ಹೇಗೆ ನಾಶವಾಯ್ತು?
ಹ್ಮ್ ಹ್ಮ್
ಜನರು ಪ್ರಾಣಿಗಳನ್ನು, ದನಗಳನ್ನು ಮೇಯಿಸ್ಲಿಕ್ಕೆ ಕಾಡಿಗೆ ಕರ್ಕೊಂಡು ಹೋದ್ರು, ಕಾಡಿಗೆ ಬಿಟ್ರು. ಆಮೇಲೆ ಉರುವಲು ತರ್ಲಿಕ್ಕೆ, ಕಟ್ಟಿಗೆಯನ್ನು ತರ್ಲಿಕ್ಕೆ ಹೋದ ಕಾಡು ನಾಶ ಆಯ್ತು, ಹುಲ್ಲು ತಂದದ್ರಿಂದ ನಾಶ ಆಯ್ತು.
ಹ್ಮ್ ಹ್ಮ್
ಹೀಗೆ ಕೊಡ್ತಾರೆ ಹೊರತು ಬೃಹತ್ ಯೋಜನೆಗಳಿಂದ ಇದೆಲ್ಲ ನೆಸೆಸಿಟಿ.
ಹೌದು ಹೌದು ಹೌದು.
ಕಾಡಿನ ಜನರಿಗೆ ಉರುವಲು ಒದಗಿಸುವಂಥದ್ದು, ಹುಲ್ಲು ಒದಗಿಸುವುದು ಅದು ಅವರ ನೆಸೆಸಿಟಿ ಆಗಿರ್ತದೆ.
ಹ್ಮ್. ಹೌದು
ಸರ್ಕಾರ ಒದಗಿಸಿದ್ರೆ ಮುಗ್ದು ಹೋಯ್ತು ಅಲ್ವಾ?
ಹೌದು ಹೌದು.
ಆದ್ರೆ ಕಾರಣ, ಕಾಡು ನಾಶಕ್ಕೆ ಕಾರಣ ಯಾರು? ಮನುಷ್ಯ ಅಂತ ಹೇಳಿ ಹೇಳುವಂಥದ್ದನ್ನು ಮಾಡ್ತಾರೆ. ಆದ್ರೆ ಈ ಅಭಿವೃದ್ಧಿ ಯೋಜನೆಗಳು ಅಲ್ಲ.
ಹಾಂ.
ಅಭಿವೃದ್ಧಿ ಆಗ್ಬೇಕು, ಇಲ್ಲ ಅಂತ ಹೇಳುದಿಲ್ಲ. ಅದು ಒಂದೇ ಅಭಿವೃದ್ಧಿಯನ್ನು ಸಮತೋಲನ, ಸಹಿ ಅಭಿವೃದ್ಧಿ ಅಂತ, ಪರಿಸರ ಸಹಿ ಅಭಿವೃದ್ಧಿಗೆ ನಾವು ಒತ್ತನ್ನು ಕೊಡ್ಬೇಕು. ಈಗ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಾನು.
ಹ್ಮ್
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪರಿಸರ ಒಂದು ಸೂಕ್ಷ್ಮ ಜಿಲ್ಲೆ ಅಂತ ಇರುವಂತದ್ದು.
ಹ್ಮ್
ಈ ಸೂಕ್ಷ್ಮ ಜಿಲ್ಲೆ ಆದ್ರೆ ಇಲ್ಲಿ ಬಹಳಷ್ಟು ವಿದ್ಯಾವಂತರು ಇದ್ದಾರೆ, ಬಹಳಷ್ಟು ಯೂನಿವರ್ಸಿಟಿಗಳು ಇದೆ, ಎಲ್ಲವೂ ಇದೆ.
ಹ್ಮ್. ಹೌದು.
ಇನ್ಫ್ರಾಸ್ಟ್ರಕ್ಚರ್, ಅದು ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ಇರ್ಬೋದು, ಹೆದ್ದಾರಿ ಇರ್ಬೋದು, ಸಮುದ್ರ ಇರ್ಬೋದು, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ.
ಹ್ಮ್ ಹ್ಮ್.
ಇನ್ಫ್ರಾಸ್ಟ್ರಕ್ಚರ್ ಇದೆ ಅನ್ನೋ ಕಾರಣಕ್ಕೆ ಎಲ್ಲಾ ತ್ಯಾಜ್ಯಗಳನ್ನು ಇಲ್ಲಿ ತಂದು ಹಾಕೋದು ಸರಿನಾ?
ಹೌದು, ಖಂಡಿತ.
ಅಲ್ವಾ?
ಹೌದು.
ಸೊ ಬೆಂಗಳೂರಿನಲ್ಲಿ ಫೆಸಿಲಿಟಿ ಉಂಟಂತ ಎಲ್ಲಾ ಕಾರ್ಖಾನೆಗಳನ್ನ ಬೆಂಗಳೂರಲ್ಲಿ ತಂದು ಇವತ್ತು ಬೆಂಗಳೂರನ್ನ ಸ್ಲಮ್ ಮಾಡಿರೋದು ಸರಿನಾ? ಎಲ್ಲವನ್ನು
ಗಾರ್ಡನ್ ಸಿಟಿ ಆಗಿತ್ತು, ಈಗ ಸ್ಲಮ್ ಸಿಟಿ ಆಗಿದೆ ಬೆಂಗಳೂರು.
ಗಾರ್ಬೇಜ್ ಸಿಟಿ ಆಗಿದೆ.
ಗಾರ್ಬೇಜ್ ಸಿಟಿ ಆಗಿದೆ.
ಸೊ ಈ ಒಂದು ಧೋರಣೆಗಳು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನಾವು.
ಹ್ಮ್. ಹಾಂ
ಸೊ ಸ್ಮಾಲ್ is beautiful ಅಂತ ನಾವು ಮಾತಿನಲ್ಲಿ ಹೇಳುದಲ್ಲ, ಸಣ್ಣ ಸಣ್ಣ ಯೋಜನೆಗಳ ಮೂಲಕ ಪರ್ಯಾಯವಾಗಿ ಎಷ್ಟೋ ಅಭಿವೃದ್ಧಿಗಳನ್ನ ಮಾಡ್ಲಿಕ್ಕೆ ಆಗ್ತದೆ ಇರ್ಬೇಕಾದ್ರೆ ನಮಗೆ ಬೃಹತ್ ಅಂತ ಹೇಳುದು ಯಾಕೆ ಬೇಕು?
ಹಾಂ ಹಾಂ. ಹ್ಮ್
ಇವತ್ತು ಬೃಹತ್ ಯೋಜನೆಗಳಿಂದಾಗಿ ಬಹಳಷ್ಟು ಬೃಹತ್ ಮಟ್ಟದಲ್ಲಿ ಪರಿಸರ ಮಾಲಿನ್ಯ ಆಗಿರ್ತದೆ.
ಒಂದು ಪ್ರಶ್ನೆಯನ್ನ ಮಧ್ಯ ಕೇಳ್ತೀನಿ ಮೇಡಮ್. ಈಗ ಈ ರಾಷ್ಟ್ರೀಯ ಹೆದ್ದಾರಿಗಳು ಆಗ್ತಾ ಇದ್ವಾಗ ನೂರಾರು ವರ್ಷದ ಹಳೆ ಮರಗಳನ್ನೆಲ್ಲ ಕಡಿದು ಸರ್ವನಾಶ ಮಾಡಿದ್ರು. ಮರಗಳನ್ನು ಏನೋ ತುಂಬ ಹಳೆ ಹಳೆ ಮರಗಳು, ಆಲದ ಮರಗಳು, ಅಶ್ವತ್ಥ ಮರಗಳು, ಇಂಥ ಮರಗಳನ್ನೆಲ್ಲ ಕಡಿದು, ದೊಡ್ಡ ದೊಡ್ಡ ಮರಗಳು, ತುಂಬ ಆಮ್ಲಜನಕ ಆಕ್ಸಿಜನ್ ಕೊಡ್ತಿರುವಂಥ ಮರಗಳನ್ನೆಲ್ಲ ಕಡಿದು ಸರ್ವನಾಶ ಮಾಡಿದ್ರು. ಇಂಥ ಯೋಜನೆಗಳಲ್ಲಿ ಇಂಥ ಮರಗಳನ್ನು ಬಲಿಪಶು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅದೇ ಹೇಳಿದಲ್ವಾ, ನಾವು ನಮಗೆ ಹೆದ್ದಾರಿ ಮಾಡುದ್ರಲ್ಲಿ ಬಹಳ ಆಸಕ್ತಿ, ಯಾವ್ದೊಂದು ಲಾಬಿ ಗೊತ್ತಾಯ್ತಾ ನಿಮಗೆ. ಮರ ನನ್ಗೆ ಚೆನ್ನಾಗಿ, ನಾವು ಒಂದು ಪರಿಸರ ಹೋರಾಟಗಾರ್ತಿಯಾಗಿ ನನಗೆ ಚೆನ್ನಾಗಿ ಅನುಭವದಲ್ಲಿ ಇದೆ. ಯಾಕೆಂದ್ರೆ ಪರಿಸರದ ಹೋರಾಟ ನಾವು ಇಲ್ಲಿ ಕಲ್ಲಿದ್ದಲ ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರ ಬರ್ಬೇಕಾದ್ರೆ ಇಲ್ಲಿಯ ಒಂದು ಸೂಕ್ಷ್ಮ ಪರಿಸರ ಜಿಲ್ಲೆ ಅಂತ ಹೇಳುವ ಕಾರಣಕ್ಕೆ ಅದನ್ನು ಬಹಳಷ್ಟು ವಿರೋಧವನ್ನ ಮಾಡಿದ್ದೆವು. ಮೀನುಗಾರರ ಬದುಕು, ಕೃಷಿಕರ ಬದುಕಿಗೆ ಇದೊಂದು ದೊಡ್ಡ ಪೆಟ್ಟನ್ನು ಕೊಡ್ತದೆ ಅಂತ. ಆದ್ರೆ ಸರ್ಕಾರದ ವಿರೋಧ ಪಕ್ಷದಲ್ಲಿದ್ದವರು ಎಲ್ಲರೂ ನಮ್ಮ ಒಟ್ಟಿಗೆ ಮೊದಲ ಸಾಲಿನಲ್ಲಿ ಕೂತು ಆವಾಗ ಧಿಕ್ಕಾರ ಹಾಕಿದ್ರು. ಅದೇ ಅವರು ಸರ್ಕಾರ ಬಂದಾಗ ನಾವು ಈ ವಿಚಾರಗಳನ್ನು ಇಟ್ಟುಕೊಂಡು ಅವರನ್ನಲ್ಲಿ ಮನವಿ ಕೊಟ್ಟು ಅಲ್ಲಿ ಮಾತುಕತೆಗೆ ಹೋದವಾಗ ಅವರ ಬಾಯಲ್ಲಿ ಬಂದು ಒಂದು 4 ಅಡಿಕೆ ತೋಟ ಹೋಗ್ತಂತ ಇಲ್ಲಿ ಬಂದ್ರ ಅಂತ.
ಹಾ ಹಾ
ಇಲ್ಲಿ ನಮ್ಮಲ್ಲಿ ಏನು ಗೊತ್ತಾ, ಭಾಷಣಕ್ಕೆ ಅಷ್ಟೇ ಪರಿಸರದು.
ಹಾ
ಯಾಕೆ ಪರಿಸರ ನಮ್ಮಲ್ಲಿ ಹಾಳಾಯ್ತು ಅಂತ ಹೇಳಿದ್ರೆ ಮಾತಿನಲ್ಲಿ ಮಾತ್ರ ನಾವು ಮಾತಾಡ್ತೇವೆ ಹೊರತು ಆಚರಣೆಯಲ್ಲಿ ಇಲ್ಲ.
ಹ್ಮ್
ಪತ್ರಕರ್ತರು ಸಹ ಹಾಗೆ ಬಂದಾಗ ಆ ದಿನದ ಪ್ರಶ್ನೆ ಕೇಳ್ತಾರೆ, ಹಿಂದೆ ನೀವು ಹೀಗೆ ಹೇಳಿದ್ರಲ್ಲ, ಈಗ ಯಾಕೆ ಹೀಗೆ ಮಾಡ್ತೀರಿ ಅಂತ ಯಾರು ಕೇಳುವುದೇ ಇಲ್ಲ.
ಕೇಳುದಿಲ್ಲ ಕೇಳುದಿಲ್ಲ.
ಅವರಿಗೆ ಆತ್ಮಸಾಕ್ಷಿ ಇಲ್ಲ, ಆತ್ಮಸಾಕ್ಷಿಯನ್ನು ಬಡಿದೆಬ್ಬಿಸುವ ಕೆಲಸ ಆಗುದಿಲ್ಲ.
ಹ್ಮ್ ಹೌದು.
ಹಾಗಾಗಿ ಎಲ್ಲದಕ್ಕೂ ಚಪ್ಪಾಳೆ ಹೊಡಿತಾರೆ ಅಂತ ಹೇಳಿದ್ರೆ ಅವರಿಗೆ ಗೊತ್ತುಂಟು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿಯಲ್ಲಿ ಯಾಕಂದ್ರೆ ಒಂದು ಬದ್ಧತೆ ಅಂತ ಹೇಳುವಂಥದ್ದು ಇರುವುದಿಲ್ಲ.
ಹ್ಮ್
ಖಾಲಿ ಅವರಿಗೆ ಅವರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದು ಯಾಕೆಂದ್ರೆ ಅದು ಓಟಿನ ರಾಜಕಾರಣ, ಇವರ ಒಟ್ಟಿಗೆದವರು ನಮಗೆ ಓಟ್ ಹಾಕಿಯಾರು ಅಂತೇಳಿ ಹೊರತು ಈ ಪರಿಸರ ಉಳಿಸ್ಬೇಕು ಎನ್ನುವಂತಹ ಧೋರಣೆ ಅಥವಾ ಮನಸ್ಸು ಅವರಲ್ಲಿ ಇಲ್ಲ.
ಹೌದು ಹೌದು. ಅವರ್ಲಿಲ್ಲ.
ಹಾಗೆ ಈ ಇನ್ಫ್ರಾಸ್ಟ್ರಕ್ಚರ್ ಆ ಟೈಮಿನಲ್ಲಿ ರೈಲ್ವೇಸ್ ಅನ್ನ ಬ್ರಾಡ್ ಗೇಜ್ಗೆ ಮಾಡ್ಬೇಕು ಅಂತ ಇತ್ತು.
ಹ್ಮ್ ಹ್ಮ್
ಆ ಬ್ರಾಡ್ ಗೇಜ್ ಮಾಡ್ಬೇಕಾದ್ರೆ ಮಾಡ್ಲಿಕ್ಕೋಸ್ಕರ ಕೆಲವು ಭೂಮಿಯನ್ನು ಆಲ್ರೆಡಿ, ಅಂದ್ರೆ ವೆಸ್ಟರ್ನ್ ಘಾಟ್ ಆಲ್ರೆಡಿ ಅದು ಇದಾಗಿದೆ, ಎಂತದ್ದು ಡಿವೈಡ್ ಆಗಿದೆ.
ಹ್ಮ್
ಆವಾಗ HPCL pipe line ಅದಕ್ಕೆ ಒಂದು ಇದು ಮಾಡ್ಬೇಕಾದ್ರೆ ಮತ್ತೆ ಪುನಃ ಆ ಫಾರೆಸ್ಟ್ ಅನ್ನ ಡಿವೈಡ್ ಮಾಡ್ಲಿಕ್ಕೆ ಎದ್ದಾಗುವಾಗ ನಾವು ಹೋರಾಟ ಮಾಡಿದ್ವಿ.
ಹ್ಮ್ ಹ್ಮ್
ಆವಾಗ ನಾವು ಹೇಳಿದ್ವಿ, ಆಲ್ರೆಡಿ ರೈಲ್ವೇಸ್ಗಳಿಗೆ ನೀವು ಅಕ್ವೈರ್ ಮಾಡಿದ ಭೂಮಿ ಉಂಟು, ಅದರ ಅಡ್ಜಸೆಂಟ್ ಆಗಿ ನೀವು ಪೈಪ್ ಲೈನ್ ಹಾಕಿ, ಆವಾಗ ಪುನಃ ಆ ವೆಸ್ಟರ್ನ್ ಘಾಟ್ಸ್ಗೆ ತೊಂದರೆ ಆಗುದಿಲ್ಲ, ಅಲ್ಲಿ ಇದಾಗ್ತದೆ.
ಹ್ಮ್
ಇಲ್ಲದಿದ್ರೆ ಆನೆಗಳ ಒಂದು ಕಾರಿಡಾರ್ ಇದಲ್ವಾ, ಅದಕ್ಕೆ ತೊಂದರೆ ಆಗ್ತದೆ, ಜನರು ಮತ್ತೆ ಆನೆಗಳ ನಡುವೆ ಒಂದು ಸಂಘರ್ಷ ಬರ್ತದೆ ಅಂತ ನಾವು ಹೇಳಿದ್ವು.
ಹ್ಮ್ ಹಾಂ, ಡಿಸ್ಟರ್ಬ್ ಆಗುತ್ತೆ. ಹ್ಮ್
ವೈಜ್ಞಾನಿಕವಾದ ಒಂದು ಇದನ್ನು ಸಹ ಸರ್ಕಾರಕ್ಕೆ ಕೊಟ್ಟೆವು, ರಿಪೋರ್ಟ್ ಅನ್ನು ಸಮೇತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಕೊಡ್ಸಿದೆವು.
ಹ್ಮ್ ಹಾಂ ಹಾಂ
ಆದ್ರೆ ಅದನ್ನೆಲ್ಲವನ್ನು ಯಾರು ನಮ್ಮ ಒಟ್ಟಿಗೆ ಹೋರಾಟದಲ್ಲಿ ಪಕ್ಷ ಎದುರಿಗೆ ಕೂತ್ಕೊಳ್ತಿದ್ರೋ ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಎಲ್ಲದಕ್ಕೂ, ಅದು ನೇತ್ರಾವತಿ ನದಿ ತಿರುವು ಯೋಜನೆ ಇರ್ಬೋದು, HPCL pipe line ಇರ್ಬೋದು, ಎಲ್ಲದಕ್ಕೂ ಸಹ ಹಸಿರು ನಿಶಾನೆ. ಪರಿಸರಕ್ಕೆ ವೆಸ್ಟರ್ನ್ ಇದು ವಿದೇಶಿ ಸಂಸ್ಥೆ ಮತ್ತೆ ಇಂಡಿಯನ್ ಸಂಸ್ಥೆ ಅಂತ ಉಂಟಾ, ಸ್ವದೇಶಿ ಅಂತ ಉಂಟಾ?
ಇಲ್ಲ ಇಲ್ಲ ಇಲ್ಲ, ಪರಿಸರ ಕದೆ.
ಪರಿಸರ ಮಾಲಿನ್ಯಕ್ಕೆ ಯಾವುದಿಲ್ಲ, ನಮಗೆ ಮಾತ್ರ ಬೇಲಿ ಇರುವುದು.
ಹೌದು ಹೌದು.
ಸೊ ಇದು ಸ್ವದೇಶಿ ಅಂತ ಹೇಳಿಕೊಂಡು ಕಲ್ಲಿದ್ದಲ ಆಧಾರಿತ ಇದಕ್ಕೆ ಅವಕಾಶವನ್ನು ಕೊಟ್ಟರು.
ಹ್ಮ್
ಹಾರುಬೂದಿಯ ಸಮಸ್ಯೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಮೀನುಗಾರರು ಅಲ್ಲಿ ಆಸುಪಾಸಿನವರು ಅನುಭವಿಸ್ತಾರೆ.
ಹ್ಮ್
ಆನೆಗಳ ಸಂಘರ್ಷ ಸಾಕಷ್ಟು ಕೊಡಗು, ಇಲ್ಲಿ ನಮ್ಮ ಪುಷ್ಪಗಿರಿಯಿಂದ ಈಚೆ ಬರ್ಬೇಕಾದ್ರೆ ನಮ್ಮ ಚಾರ್ಮಾಡಿ ಘಾಟಿ, ಸಕಲೇಶ್ಪುರ, ಈ ಎಲ್ಲ ಹಾಸನ, ಸುಳ್ಯ, ಬೆಳ್ತಂಗಡಿ, ಈ ಎಲ್ಲ ಕಡೆಯಲ್ಲಿ ನಾವು ಇವತ್ತು ಆನೆ ಸಂಘರ್ಷವನ್ನ ನೋಡ್ತೇವೆ.
ಹ್ಮ್ ನೋಡ್ತಾ ಇದ್ದೀವಿ.
ಆನೆಯಿಂದ ಸತ್ರ ಯಾರಾದ್ರೂ ಅವನಿಗೆ
ಹ್ಮ್ ಹ್ಮ್
ಪರಿಹಾರ ನೀವು ದುಡ್ಡಿನಲ್ಲಿ ಕೊಡ್ಬೋದ್ರಿ, ಆ ತಾಯಿಯ ಕರುಳಿಗೆ ಏನ್ ಮಾಡ್ತೀರಾ ನೀವು?
ಒಂದು ಒಂದು ಕುಟುಂಬವೇ ಹೋಯ್ತಲ್ಲ.
ಆ ತಾಯಿಯ ಕರುಳಿನ ಸಂಕಟಕ್ಕೆ ಯಾವ ಪರಿಹಾರ ಸಿಗ್ತದೆ?
ಹೌದು.
ಇದನ್ನ ಅರ್ಥ ಮಾಡಿಕೊಳ್ಳೋದಿಲ್ಲ ಅಲ್ವಾ?
ಹ್ಮ್
ಸೊ ಪರಿಸರ ಮತ್ತೆ ತಾಯಿ ಅಂದ್ರೆ, ಆ ಪರಿಸರ ಸಂರಕ್ಷಣೆ ಮಾಡ್ಬೇಕು ಅಂದ್ರೆ ತಾಯಿ ಹೃದಯ ಬೇಕು.
ಹೌದು ಮೇಡಮ್.
ಆ ರೀತಿಯಲ್ಲಿ ಗಿಡಗಳ ಪಾಲನೆಯನ್ನ ಮಾಡಿದ್ರೆ ಮಾತ್ರ ಈ ಪರಿಸರ ಉಳಿಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳುವ ಈ ಒಂದು ದೇಶದಲ್ಲಿ ಗಿಡಗಳನ್ನು ಪೂಜಿಸುವ ಒಂದು ಸಂಸ್ಕೃತಿ, ನದಿಯನ್ನು ಪೂಜಿಸುವ ಸಂಸ್ಕೃತಿಯಲ್ಲಿ ಇವತ್ತು ನೀವು ತ್ಯಾಜ್ಯವನ್ನ ಬಿಟ್ಟು ಗಟಾರ್ ಮಾಡ್ತೀರಿ ಅಂತ ಹೇಳಿದ್ರೆ ಬೆಂಗಳೂರಿನ ಎಲ್ಲಾ ಕೊಳಚೆಗಳನ್ನ ನದಿಗೆ ಬಿಡ್ತೀರಾ, ಮಂಗಳೂರಿನ ಕೊಳಚೆಯನ್ನ ನದಿಗೆ ಬಿಡ್ತೀರಾ ಅಂತ ಹೇಳಿದ್ರೆ ಅದೇ ನೀರನ್ನು ಕುಡಿತೀರಲ್ಲ ನೀವು.
ಹ್ಮ್ ಹ್ಮ್. ವೃಷಭಾವತಿ ನದಿ ಹೋಗಿ ಕೆಂಗೇರಿ ಮೋರಿಯಾಗಿದೆ.
ಮೋರಿಯಾಗಿದೆ. ಹೌದು ಹೌದು,
ಆ ಥರ ಪರಿಸ್ಥಿತಿ ಇಲ್ಲೂ ಹಾಗೆ ಆಗ್ತದೆ, ಇನ್ನು ನಮ್ಮಲ್ಲೂ ಹಾಗೆ ಆಗೋ ಪರಿಸ್ಥಿತಿ ಬರ್ತದೆ ಇನ್ನು ಎಲ್ಲ ನದಿಗಳೆಲ್ಲ.
ಇದೆ ಇದೆ ಇದೆ.
ಹ.
ಯಾಕೆ ನಮ್ದು ಸಹ ಈಗ ನೇತ್ರಾವತಿ ಜೋಡಣೆ ಅಂತ ಹೇಳ್ಕೊಂಡು ಮಾಡಿರುವಂತದ್ದಾಗ್ಲಿ, ಈಗ ನೇತ್ರಾವತಿ ನದಿಗೆ ಎಲ್ಲ ಹಾಕುವಾಗ ತುಂಬೆ ಹತ್ರ ಗಲೀಜು ನೋಡಿದ್ರೆ ಗೊತ್ತಾಗ್ತದೆ.
ಹ್ಮ್
ಅಲ್ಲಿ ಗುರುಪುರ ಹೊಳೆಯಲ್ಲಿ ಮಾಡ್ತಾ ಇರುವಂತದ್ದು ಎಲ್ಲಾ ನದಿಗಳ ಪಾತ್ರವನ್ನು ಸಹ ನಾವು ಕುಲಗೆಡಿಸಿ ಆಗಿದೆ.
ಹ್ಮ್
ಸೊ ನಮಗೆ ಇವತ್ತು ದುಡ್ಡು ಮಾಡ್ಲಿಕ್ಕೆ ಅದರ ಹೊಯ್ಗೆ ತೆಗೆಯುವುದಿರ್ಬೋದು, ಇನ್ನೊಂದಿರ್ಬೋದು, ಅದರಲ್ಲಿ ಪರಿಸರದ ನಾಶ ಮಾಡುದ್ರಲ್ಲಿ ಎಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಬಹಳ ತುಂಬ ಹೃದಯದಿಂದ ಪರಸ್ಪರ ಸಹಕಾರ ಕೊಟ್ಟು ಮಾಡ್ತಾ ಇದ್ದಾರೆ.
ಮೇಡಮ್, ಒಂದು ಪ್ರಶ್ನೆ. ಪರಿಸರದ ಆಸಕ್ತಿಯನ್ನ ಜನಗಳಿಗೆ ಮೂಡಿಸಬೇಕು. ಈಗಂದ್ರೆ ಯಾವುದಾದ್ರೂ ಒಂದು ವಿಚಾರ ಇದ್ರೆ ಅದನ್ನ ಬೇಕಾದಷ್ಟು ಜನ ಬಹಳ ಖುಷಿಯಿಂದ ನೋಡ್ತಾರೆ. ಪರಿಸರ, ಪ್ರಕೃತಿ, ಆರೋಗ್ಯ ಅಂದ್ರೆ ಯಾರು ನೋಡೋದಿಲ್ಲ. ಅಂದ್ರೆ ಆ ರೀತಿಯ ಮನಸ್ಥಿತಿ ಬಂದಿದೆ. ಈ ಪರಿಸರದ ಆಸಕ್ತಿಯನ್ನ ಜನರಲ್ಲಿ ಮೂಡಿಸೋದಾದ್ರೆ ಹೇಗೆ ಮೂಡಿಸಬಹುದು? ಜನರಿಗೆ ಈ ಒಂದು ಇದರ ಸೀರಿಯಸ್ನೆಸ್ ಹೇಗೆ ತಿಳಿಸ್ಬೇಕು ಅಂತ?
1987ರಲ್ಲಿ ಪಶ್ಚಿಮ ಘಟ್ಟ ಉಳಿಸಿ ಅಂತ ಜಾಥಾ ಒಂದು ಹೊರಟಿತ್ತು. ಕನ್ಯಾಕುಮಾರಿಯಿಂದ ಒಂದು ಹೊರಟೆ ಇದ್ ಮಾಡಿ ಕನ್ಯಾಕುಮಾರಿ ಮತ್ತೆ ಎಲ್ಲ ನಮ್ಮ ಪಶ್ಚಿಮ ಘಟ್ಟ ಇರುವ ಎಲ್ಲ 5 ರಾಜ್ಯಗಳವರು ಸೇರಿಕೊಂಡು ಒಂದು ರ್ಯಾಲಿಯನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ದಕ್ಷಿಣ ಕನ್ನಡದಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಅದರ ಮುಂಚೂಣಿಯಲ್ಲಿತ್ತು. ಆ ಸಂದರ್ಭದಲ್ಲಿ ನಾವು ಎಲ್ಲಾ ಶಾಲೆ ಮಕ್ಕಳಿಗೆ ಪರಿಸರ ಜಾಗೃತಿಯ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೆವು. ಏನಂತ ಹೇಳಿದ್ರೆ ಪರಿಸರದ ಬಗ್ಗೆ ಹಾಡು, ಭಾಷಣ, ಪ್ರಬಂಧ ಬರೆಯುವಂಥದ್ದು, ಚಿತ್ರಕಲೆ, ಗಿಡಗಳನ್ನು ಗುರುತಿಸು, ಇಂಥ ಸ್ಪರ್ಧೆಗಳನ್ನು, ಕ್ವಿಜ್, ಆಮೇಲೆ ರೂಪಕಗಳನ್ನ ಮಾಡುವಂಥದ್ದು, ಇಂಥದ್ದೆಲ್ಲ ಮಾಡಿದ್ವಿ. ಇವನ್ ನಾವು ಮಹಿಳೆಯರು ಬೀದಿಯಲ್ಲಿ ಹೋಗ್ಬೇಕಾದ್ರೆ ಬೀದಿ ನಾಟಕಗಳನ್ನ ಮಾಡಿದ್ದು, ನಾಟಕ ಅದು ವೈಷ್ಣವಿ ದೇವಿ ಅಂತ ಅಪ್ಪಿಕೋ ಚಳುವಳಿಗೆ ಸಂಬಂಧಪಟ್ಟ ಒಂದು ನಾಟಕವನ್ನು ಸಹ ನಾವು ಮಾಡಿದ್ದೆವು. ಹಾಗೆ ಆ ರೀತಿಯಲ್ಲಿ ಅದು ಪ್ರತಿ ವರ್ಷ ಪ್ರಾರಂಭವಾಗಿ ಸಸಿ ವಿತರಣೆಯನ್ನು ನಾವು ಸಹ ಮಾಡ್ತಾ ಇದ್ದೆವು. ನಾವು ಸಸಿ ಹೇಗೆ ಮಾಡ್ತಾ ಇದ್ವಿ ಅಂದ್ರೆ ಬೇಡಿಕೆ ಕೃಷಿಕರಿಂದ ಬರಬೇಕು, ನನಗೆ ಇಷ್ಟು ಗಿಡ ಇಂಥದ್ದು ಬೇಕು ಅಂತ. ನೋಡಿ, ನಮ್ಮ ಭೂಮಿಯಲ್ಲಿ ಒಬ್ಬನಿಗೆ ಗದ್ದೆ ಇದೆ ಅಂತ ಹೇಳಿದ್ರೆ ಅದ್ರ ಹತ್ತಿರದಲ್ಲಿ ಸ್ವಲ್ಪ ಜಾಗ ಇರ್ತದೆ, ಕುಮ್ಕಿ ಅಂತ. ಆ ಕುಮ್ಕಿ ಅವನಿಗೆ ರಿಜಿಸ್ಟರ್ ಆಗುದಿಲ್ಲ. ಅದು ಕುಮ್ಕಿ ಯಾಕೆ ಕೊಟ್ಟದ್ದು ಹಕ್ಕು ಅಂತ ಹೇಳಿದ್ರೆ ಅವನ ಕೃಷಿಗೆ ಪೂರಕವಾದ ಸೊಪ್ಪು, ಕಟ್ಟಿಗೆ, ಹುಲ್ಲು ಅದನ್ನೆಲ್ಲ ಪಡ್ಕೊಳ್ಳಿಕ್ಕೆ ಕಾಡಿನ ಮೇಲೆ ಒತ್ತಡ ಬರಬಾರ್ದು ಅಂತ. ಯಾವಾಗ ರಬ್ಬರ್ ಕೃಷಿ ಸ್ಟಾರ್ಟ್ ಆಯ್ತೋ ಅಥವಾ ಗೇರು ಕೃಷಿಗೆ ಇದು ಹೆಚ್ಚು ಅದು ಲಾಭದಾಯಕ ಅಂತ ಕಂಡಿತೋ, ನಾವು ಏನ್ ಮಾಡಿದ್ದು, ಗದ್ದೆಯನ್ನು ಬಿಟ್ಟೆವು. ಗದ್ದೆಯಲ್ಲಿ ಅಡಿಕೆ ಸಸಿಯನ್ನು ಹಾಕಿದೆವು, ತೆಂಗಿನ ಸಸಿಯನ್ನು ಹಾಕಿದೆವು. ನಂತರ ಕುಮ್ಕಿಯಲ್ಲಿ ಸಹ ರಬ್ಬರನ್ನು ನೆಟ್ಟು ಬಿಟ್ಟೆವು. ಸೊ ಸೊಪ್ಪು ಕಟ್ಟಿಗೆ ಹೋಯ್ತು, ರಾಸಾಯನಿಕ ಗೊಬ್ಬರಗಳ ಬಳಕೆ ಆಯ್ತು. ಸೊ ಈಚೆಯಿಂದ ಮಣ್ಣು ಹಾಳಾಯ್ತು, ಅಂತರ್ಜಲ, ಈ ಗದ್ದೆಯಲ್ಲಿ ನೀರು ಪರ್ಕೊಲೇಟ್ ಆಗ್ತದಲ್ವಾ, ಆ ಅಂತರ್ಜಲ ಹೋಗುವಂತದ್ದನ್ನು ಬಿಟ್ಟು, ಯಾಕಂದ್ರೆ ಅಡಿಕೆ ಸಸಿಗೆ ಮಳೆಯಲ್ಲಿ ನೀರು ನಿಲ್ಬಾರ್ದು, ಅದು ಬಸ್ದು ಹೋಗ್ಬೇಕು. ಹಾಗೆ ಅಂತರ್ಜಲ ಹೋಯ್ತು, ಕೊಳವೆ ಬಾವಿ ನಾವು ಕೊರಿಲಿಕ್ಕೆ ಶುರು ಮಾಡಿದ್ವಿ. ಸೊ ಈ ಪರಿಸರ ಅಂತ ಹೇಳುವಂಥದ್ದು ಖಾಲಿ ಹೀಗೆ ಅಂತ. ಈ ಹಿನ್ನೆಲೆಯಲ್ಲಿ ನಾವು ಮಕ್ಕಳಲ್ಲಿ ಈ ಪರಿಸರ ಪ್ರಜ್ಞೆ ಮೂಡಿಸ್ಬೇಕು, ಮತ್ತೆ ಕೃಷಿಕರಲ್ಲಿ ಸಹ ಸಹ್ಯ ಒಂದು ಪರಿಸರ ಅಭಿವೃದ್ಧಿಗೆ ಅಂದ್ರೆ ಅವರ ತೋಟಕ್ಕೆ ಒಂದು ಸ್ವಲ್ಪ ಸಸ್ಟೈನೆನ್ಸ್ ಅವರು ಮಾಡ್ಕೊಳ್ಬೇಕೆನ್ನುವ ರೀತಿಯಲ್ಲಿ ಒಂದು ಉರುವಲಿಗೆ ಬೇಕಾದ ಸಸ್ಯಗಳು, ದನಕರುಗಳಿಗೆ ಬೇಕಾದ ಸೊಪ್ಪಿನಂಥದ್ದು, ಮತ್ತೆ ಸಣ್ಣ 5 ಸೆಂಟ್ಸ್ನಲ್ಲಿ ಆದ್ರೂ ಸರಿ ಅವರ ಮನೆಗಳಲ್ಲಿ ಜನೋಪಯೋಗಿ ಸಸ್ಯಗಳನ್ನ ನೆಡಬೇಕು ಅಂತ ಹೇಳಿದ್ದು ಅಂತ ಪಟ್ಟಿ ಮಾಡಿ ನಾವೇ ನರ್ಸರಿ ಮಾಡಿ ಸಹ ಇಲಾಖೆಯಿಂದಲೂ ಸಹ ಪಡ್ಕೊಂಡು ಇಲಾಖೆಯವರಿಗೆ ಇಂಥ ಸಸಿಯನ್ನ ಬೆಳೆಸಿಕೊಡಿ ಅಂತ ಹೇಳಿ ಒಂದು ಮುಂಚಿತವಾಗಿ ತಿಳಿಸಿ ಆ ರೀತಿ ಗಿಡಗಳನ್ನ ವಿತರಣೆಯನ್ನ ಮಾಡ್ತಿದ್ದೆವು. ನಾವು ಶಾಲೆಯಲ್ಲಿ ಕಳೆದ 17-18 ವರ್ಷಗಳಿಂದ ಆ ಕಾರ್ಯಕ್ರಮವನ್ನ ಮಾಡಿಕೊಂಡು ಬರ್ತಾ ಇದ್ದೆವು. ಜನವರಿ ಆಗ್ಬೇಕಾದ್ರೆ ನಮ್ಮ ಸಂಘಟನೆ ಯಾರು ಸಿಕ್ಕಿದ್ರು, ಮೇಡಮ್ ಈ ಸರ್ತಿ ಯಾವಾಗ ಪರಿಸರ ಸ್ಪರ್ಧೆ ಅಂತ ಕೇಳ್ತಿದ್ರು. ನಾವು ಶಾಲೆಗೆ ಹೋಗ್ಬೇಕಾದ್ರೆ ಟೇಪ್ ರೆಕಾರ್ಡರ್ ಹಾಗೆಲ್ಲ ಇದ್ದದ್ದು, ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಡ್ತಿದ್ರು, ಮೇಡಮ್ ಹೊಸ ಹಾಡು ಹೇಳ್ಕೊಡಿ ಅಂತ.
ಈ ರೀತಿಯಲ್ಲಿ ಆನಂತರ ಅಷ್ಟು ಆಸಕ್ತಿ ಗಿಡಗಳನ್ನ ಗುರುತಿಸುವುದು.
ಈ ರೀತಿಯಲ್ಲಿ ಆಸಕ್ತಿನ ಗಿಡಗಳು.
ನಾವು ಫಸ್ಟಿಗೆ 25 ಗಿಡ ಇಡ್ತಿದ್ದೆವು, ಕಡೆಗೆ 100-150 ಗಿಡಗಳನ್ನು ಮಕ್ಕಳಿಗೆ ಗುರುತಿಸುವಂತದ್ದು ಇಡುವ ವಲ್ಲಿಗೆ ಬಂದಿತ್ತು. ನೀವು ನಂಬಲಿಕ್ಕಿಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಒಂದು ಪ್ರಬಂಧ ಸ್ಪರ್ಧೆಯನ್ನು ಪರಿಸರದ ಬಗ್ಗೆ ಮಾಡಿದವಾಗ ಬೆಳ್ತಂಗಡಿ ಶಾಲೆಯ ಒಂದು ಕುಗ್ರಾಮದ ಒಂದು ಹೆಣ್ಣು ಮಗಳು ಫಸ್ಟ್ ಬಂತು.
ಹ್ಮ್. ಹಾ.
ಅವಳ ಪ್ರೊನೌನ್ಸಿಯೇಷನ್ ನಲ್ಲಿ ಸ್ವಲ್ಪ ಲ್ಯಾಪ್ಸಸ್ ಇದ್ರು, ವಿಷಯದಲ್ಲಿ ಅಷ್ಟು ಗಟ್ಟಿತನ ಇತ್ತು.
ಇದಾಗಿ. ಹಾ. ಹ್ಮ್.
ಆವಾಗ ಆಕಾಶವಾಣಿ, ಬ್ಯಾಂಗ್ಳೂರ್ ಆಕಾಶವಾಣಿಯವರು ಅವಳ ಇಂಟರ್ವ್ಯೂ ಮಾಡಿದಾಗ ಕೇಳಿದ್ರಂತೆ, ನಿನಗೆ ಇಷ್ಟು ನಾಲೆಜ್, ಪರಿಸರದ ಬಗ್ಗೆ ಆಸಕ್ತಿ, ನಾಲೆಜ್ ಹೇಗೆ ಬಂತು ಅಂತ ಹೇಳ್ಬೇಕಾದ್ರೆ ಆ ಮಗು ಹೇಳಿತಂತೆ, ನಾಗರಿಕ ಸೇವಾ ಟ್ರಸ್ಟ್ನವರು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಪರಿಸರದ ಬಗ್ಗೆ ಕಾರ್ಯಕ್ರಮ ಮಾಡ್ತಾರೆ, ನಮ್ಗೆ ವಿಚಾರವನ್ನ ಹೇಳ್ಕೊಡ್ತಾರೆ ಅಂತ.
ಹಾ. ಹಾ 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 ಹಾ. ಇದೊಂದು ಒಳ್ಳೆ ಬೆಳವಣಿಗೆ, ಒಳ್ಳೆ ಬೆಳವಣಿಗೆ.
ಸೊ
ಆ ಮಕ್ಕಳ ಮನಸ್ಸಿನಲ್ಲಿ ನಾಟ್ತಲ್ಲ ಅದು. ಹಾ.
ಎಳೆ ಮಕ್ಕಳಿಗೆ ಮನಸ್ಸು ಅಂದ್ರೆ ಮಣ್ಣಿನ ಗೋಡೆ ಹಾಗೆ ಇರ್ತದೆ.
ಹ್ಮ್ ಹ್ಮ್
ಸೊ ಅಲ್ಲಿ ಸರಿಯಾದ ವಿಚಾರಗಳನ್ನ ಅವರಿಗೆ ಕೊಟ್ಟಾಗ ಅವರು ಪರಿಸರ ಸ್ನೇಹಿ ಆಗ್ಲಿಕ್ಕೆ ಅಸಾಧ್ಯ ಆಗ್ತದೆ.
ಹ್ಮ್ ಹ್ಮ್
ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಸರ್ಕಾರದ ಕಡೆಯಿಂದ ಬೇರೆ ಬೇರೆ ಸಂಘ ಸಂಸ್ಥೆಯವರು ಸಹ ಪರಿಸರ ಸ್ಪರ್ಧೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಅವರು ಮಾಡ್ಲಿಕ್ಕೆ ಶುರು ಮಾಡ್ಬೇಕಾದ್ರೆ ಬಹುಮಾನ ವಿತರಣೆಗೆ ಕರೆದ್ರು.
ಹ್ಮ್ ಹ್ಮ್
ಬಹುಮಾನ ವಿತರಣೆಗೆ ಪಂಚಾಯತ್ ಅಧ್ಯಕ್ಷರು ಹೀಗೆಲ್ಲ ಕರೆದ್ರು.
ಹ್ಮ್
ಒಂದು ಮಗು ನನ್ನ ಹತ್ರ ಬಂದು ಹೇಳುದು, ಮೇಡಮ್ ಮೇಡಮ್ ಇವತ್ತು ನಮ್ಮ ಶಾಲೆಯಲ್ಲಿ ಪರಿಸರ ಸ್ಪರ್ಧೆ ಬಂತು, ವೀರಪ್ಪನ ಬಂದು ಬಹುಮಾನ ಕೊಟ್ರು ಅಂತ.
ಹಾ
ಅಂದ್ರೆ ಏನಿದು ಅಂತ ಕೇಳಬೇಕಾದ್ರೆ ಆಕೆ ಹೇಳ್ತಾ ಇದ್ರೆ, is A non timber ಇದು ಮರ್ಚೆಂಟ್, ಅಂದ್ರೆ ಕಳ್ಳ ವ್ಯಾಪಾರಿನೇ ಮಾಡ್ತಾ ಇದ್ದದ್ದು, ಮರದ ವ್ಯಾಪಾರಿ.
ಹಾ
ಅವನಿಗೆ ಮಕ್ಕಳು ವೀರಪ್ಪನ್ ಅಂತ ಹೇಳ್ತಾರೆ. ಅಂತವನು ಬಂದು ಮಕ್ಕಳಿಗೆ ಇದನ್ನು ವಿತರಣೆ ಮಾಡಿದ್ರೆ ಮಕ್ಕಳಿಗೆ ಏನ್ ಕೊಡ್ತೇವೆ ನಾವು ಮಾಹಿತಿಯನ್ನ?
ಹಾ. ಹೌದು ಹೌದು, ಖಂಡಿತ.
ಸೊ ನಮ್ಮಲ್ಲಿರುವ ನೈತಿಕತೆ ಸಹ ಅಷ್ಟೇ ಮುಖ್ಯವಾಗಿರ್ತದೆ. ನಾನು ಪರಿಸರದ ಬಗ್ಗೆ ಮಾತಾಡ್ತೇನೆ ಅಂದ್ರೆ ನಾನು ಪರಿಸರದ ಬಗ್ಗೆ ಅಷ್ಟೇ ಕಾಳಜಿಯನ್ನು ವಹಿಸಿಕೊಂಡು ನನ್ನ ದಿನಚರಿಯಲ್ಲಿ ಅದು ಇರ್ಬೇಕು ಅಲ್ವಾ?
ನಾನಿಲ್ಲೊಂದು ಹಾಂ
ಸೊ ಅದನ್ನು ಗಮನಿಸ್ತಾರೆ.
ನಾನಿಲ್ಲೊಂದು ಇದನ್ನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀನಿ. ರಾವಣ ಸೀತೆಯನ್ನು ವನವಾಸಕ್ಕೆ ಇದು ಅಪಹರಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ, ಅಶೋಕವನದಲ್ಲಿ ಇಡ್ತಾನೆ ಅಂತ ನಮ್ಮ ಇದರಲ್ಲಿ ಇರ್ತದೆ. ಅಶೋಕವನ ಅಂದರೆ ಈಗ ಅಶೋಕ ಅರಿಷ್ಟ ಅದೆಲ್ಲ ಮಾಡ್ತಾರೆ, ಆ ಗಿಡ ಅಂತ ಅನಿಸ್ತದೆ ಅಲ್ವಾ? ಅಶೋಕವನದಲ್ಲಿ ಇಟ್ಟಿದ್ದಕ್ಕೂ ಒಂದು ಸೈಂಟಿಫಿಕ್ ಇದೆ ಹೇಳ್ತಾರೆ.
ಹೌದು,
ಅಂದರೆ ಅದು ಅಶೋಕ ಗಿಡ ಹೆಣ್ಣು ಮಕ್ಕಳಿಗೆ ಆರೋಗ್ಯವನ್ನು ಕೊಡ್ತಾ ಇತ್ತು, ಅಥವಾ ಅದಕ್ಕೆ ಸಂಬಂಧಪಟ್ಟ ಒಂದು ಇದನ್ನು ಕೊಡ್ತಾ, ಮಾನಸಿಕವಾದ ನೆಮ್ಮದಿಯನ್ನು ಕೊಡ್ತಾ ಇತ್ತು ಅಂತ. ಅಂದರೆ ನಮ್ಮ ಪೌರಾಣಿಕ ಪಾತ್ರದಲ್ಲಿ ಬರುವ ವ್ಯಕ್ತಿಗಳಿಗೂ ಸಹ ನಮ್ಮ ಸಸ್ಯದ ಬಗ್ಗೆ ಜ್ಞಾನ ಇತ್ತು ಅಂತ. ಅದ್ರ ಬಗ್ಗೆ ತಾವು ಹೇಳೋದಾದ್ರೆ. ಹ್ಮ್
ಖಂಡಿತವಾಗ್ಲು ಅಶೋಕಾರಿಷ್ಟ. ನೀವು ಈಗ ನಾನು ಒಂದು ಮದ್ದಿನ ಇವರದ್ದು ಸಂಪರ್ಕ ಆಗಿತ್ತು ನಂಗೆ ಒಂದು ಸರ್ತಿ, ಎಲ್ಲೋ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಬಾಂಬೆಯಲ್ಲಿ ಅವ್ರದ್ದು ಮೆಡಿಸಿನ್ ಅಶೋಕಾರಿಷ್ಟವನ್ನೇ ನಾ ಮಾಡ್ತಾರಂತೆ.
ಹ್ಮ್
ಅಶೋಕ ಟ್ರೀ ಯಾವುದು ಅಂತ ಹೇಳಿದ್ರೆ, ಈ ಗಾರ್ಡನ್ ನಲ್ಲಿ ಅಶೋಕ ಅಂತ ಒಂದು ವೃಕ್ಷ ಗಿಡ ನೆಡ್ತಾರೆ, ಅದು ಆರ್ನಮೆಂಟಲ್
ಉದ್ದ ಉದ್ದ ಮೆಡ್ರಾಸ್ ಮದ್ರಾಸ್ ಅಶೋಕ. ಉದ್ದ ಉದ್ದ ಗಿಡ.
ಅದು ಏನಂತ ಹೇಳಿದ್ರೆ ಅದಕ್ಕೆ ಒಂದು ಕತೆ ಹೇಳ್ತಾರೆ. ಏನಂದ್ರೆ ಅಶೋಕ ಸತ್ತ ಸಂದರ್ಭದಲ್ಲಿ ಶೋಕಾರ್ಥವಾಗಿ, ಅಶೋಕ ಚಕ್ರವರ್ತಿಯ ಶೋಕಾರ್ಥವಾಗಿ ನೆಟ್ಟದ್ದು, ಹಾಗಾಗಿ ಅದರ ಎಲೆಗಳು ಹೀಗೆ ಕೆಳಗೆ ಬಾಗಿಕೊಂಡಿರ್ತದೆ ಅಂತ ಒಂದು ಹೀಗೆ ಕತೆ ಸಹ ಇರ್ತದೆ, ಕತೆ ಸಹ ಹೇಳ್ತಾರೆ.
ಹಾಂ ಹಾಂ ಹಾಂ
ಬಟ್ ನಿಜವಾದ ಅಶೋಕ ಇವತ್ತು ಎಂಡೇಂಜರ್ ಅಂತ ಹೇಳ್ತಾರೆ. ಬಟ್ ನಮ್ಮ ಆಗುಂಬೆ ಘಾಟಿಗಳಲ್ಲಿ, ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ನಡ ಗ್ರಾಮ, ಅಲ್ಲೆಲ್ಲ ಅದರದ್ದೇ ಅಶೋಕದ್ದೇ ಒಂದು ಕಾಡು ಉಂಟು.
ಹ್ಞೂ
ಹಾಗಾಗಿ ಬೇರೆ ಕಡೆಯಲ್ಲಿ ಇರ್ಬೋದು. ಬಟ್ ಅಶೋಕ ಅದ ಕೆತ್ತೆಯನ್ನ ಉಪಯೋಗಿಸಿ ಕಷಾಯ ಮಾಡಿದ್ರೆ ಹೆಣ್ಣು ಮಕ್ಕಳದ ಸೂತಕದ ಸಮಯದ ಒಂದು ಸ್ರಾವ ಸರಿಯಾಗುದಿಲ್ಲ, ಆ ರೆಗ್ಯುಲಾರಿಟಿ ಇಲ್ಲ ಅಂತ ಹೇಳಿದ್ರೆ ಅದು ಕರೆಕ್ಟ್ ಮಾಡುವಂತಹ ಒಂದು ಶಕ್ತಿ ಆ ಅಶೋಕದ ಮರಕ್ಕೆ, ಆ ಅಶೋಕದ ಗಿಡಕ್ಕೆ ಇದೆ.
ಸರಿ.
ಅದರಲ್ಲಿ ಅವರ ಔಷಧಿಯ ಗುಣ ಇದೆ. ಹೆರಿಗೆ ಆದ ನಂತರ ಮಗು ಒಂದು 6 ತಿಂಗಳಾದ ನಂತರ ಪುನಃ ಪೀರಿಯಡ್ಸ್ ಸ್ಟಾರ್ಟ್ ಆಗ್ಬೇಕು. ಇದೆಲ್ಲ ಆಗ್ಬೇಕಾದ್ರೆ 1 ತಿಂಗಳು ಅಶೋಕ ಅರಿಷ್ಟ ಕುಡಿಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಆ ಮೆನ್ಸ್ಟ್ರುವಲ್ ಸೈಕಲ್ ಅನ್ನ ರೆಗ್ಯುಲರ್ ಮಾಡುವಂತ ಒಂದು ಶಕ್ತಿ ಆ ಪ್ಲಾಂಟ್ಗೆ ಇದೆ. ಆ ರೀತಿಯಲ್ಲಿ
ಮುಂದೆ ಅದೇ ಈಗ ಹಲವಾರು ಆಯುರ್ವೇದಿಕ ಸಸ್ಯಗಳಿದೆ, ಅಂದರೆ ವಿಷಪೂರಿತ ಸಸ್ಯಗಳಿದೆ, ಅಥವಾ ಆರೋಗ್ಯವನ್ನು ಕೊಡುವಂಥ ಸಸ್ಯಗಳಿದೆ. ತುಂಬ ಅಂದರೆ ಎಲ್ಲ ಪ್ರಕೃತಿಯನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ತಾವು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀರಾ. ಕೇಂದ್ರ ಪಶ್ಚಿಮ ಘಟ್ಟ ಈ ಸದಸ್ಯರಾಗಿ ಸಹ ಕೆಲಸ ಮಾಡ್ತಾ ಇರುವಂಥವ್ರು ತಾವು, ವೈಜ್ಞಾನಿಕವಾಗಿ ಸಹ ಸಸ್ಯದ ಬಗ್ಗೆ ಸಾಕಷ್ಟು ತಿಳಿದುಕೊಂಡವರು. ಇಂಥ ಸಂದರ್ಭದಲ್ಲಿ ತಾವು ಈ ಗಿಡದ ನಾಶ ಆಗಲಿಕ್ಕೆ ಅಂದರೆ ಮೂಲ ಕಾರಣ ಏನಿರ್ಬೋದು ಅಂದ್ರೆ, ಇದೆಲ್ಲ ಆಯಿತು, ನೀವು ಕೆಲವೊಂದು ವಿಚಾರಗಳನ್ನ ಹೇಳ್ಕೊಬಂದ್ರಿ. ಮನುಷ್ಯನ ಹಿತಾಸಕ್ತಿ ಕಮ್ಮಿ ಆಗ್ತಾ ಇದೆಯಾ ಅಥವಾ ಬೇರೆ ಏನು ಸಮಸ್ಯೆ ಇದೆ ಅಂತ, ಗಿಡಗಳ ಸರ್ವನಾಶ ಆಗಲಿಕ್ಕೆ ಕಾರಣ ಏನು ಅಂತ?
ನಮಗೆ ಇವತ್ತು ಗಿಡ ಅಂತ ಹೇಳಿದ್ರೆ ಟಿಂಬರ್ ಅಂತ ಹೇಳುವಂತ ಭಾವನೆ ಬಂದಿದೆ, ದುಡ್ಡು ಮಾಡ್ಲಿಕ್ಕೆ ಇರುವಂತದ್ದು ಅಂತ ಹೇಳುವಂಥದ್ದು. ಮತ್ತೆ ಮೊನೋಕಲ್ಚರ್ಗೆ ಹೋಗ್ತದೆ, ದುಡ್ಡು ಸಿಗ್ತದೆ ಅಂತ ಹೇಳಿದ್ರೆ ನಾವು ಮೊನೋಕಲ್ಚರ್ಗೆ ಅದನ್ನು ಹೋಗುವಂಥದ್ದು. ಈಗ ನೋಡಿ, ಎಷ್ಟೋ ಕಡೆಯಲ್ಲಿ ಒಳ್ಳೆ ಇದು ಇದ್ದದ್ದು ಎಂತ ನ್ಯಾಚುರಲ್ ಫಾರೆಸ್ಟ್ ನಲ್ಲಿ ತೇಗಕ್ಕೆ ಒಳ್ಳೆ ಇದು ಬಂತದ್ದು, ತೇಗದ ಗಿಡಗಳನ್ನೇ ನೆಟ್ರು, ಹೌದಾ? ಬೀಟಿ ಗಿಡಗಳನ್ನೇ ನೆಟ್ರು, ಮೊನೋಕಲ್ಚರ್. ಆಮೇಲೆ ಹಸಿರು ಇದು ಸೋಷಿಯಲ್ ಫಾರೆಸ್ಟ್ ಅಂತ ಬಂತು, ಜನರಿಗೆ ಕಾಡಿನ ಮೇಲೆ ಒತ್ತಡ ಬೀಳಬಾರ್ದು ಅಂತ ಹೇಳಿ, ಜನರಿಂದ ಆಗ್ಬಾರ್ದು ಅಂತ ಹೇಳಿಕೊಂಡು ಮಾಡಿದ್ದು. ಆದ್ರೆ ಅದು ಮತ್ತೆ ಪುನಃ ರಾ ಮೆಟೀರಿಯಲ್ ಆಗಿ ಇಂಡಸ್ಟ್ರಿಗೆ ಹೋಗುವ ಹಾಗೆ ಮಾಡಿದ್ರು. ಈ ಯಾವುದು ರಿಸರ್ವ್ ಫಾರೆಸ್ಟ್ ಅಲ್ಲಿ ಸಮೇತ ಇವ್ರು ನೆಟ್ಟದು ಅಕೇಶಿಯಾ, ಮ್ಯಾಂಜಿಯಮ್, ಗಾಳಿ ಮರಗಳು, ಇಂಥ ಗಿಡಗಳನ್ನೇ ನೆಟ್ರು. ಸೊ ಪಕ್ಷಿಗಳಿಗೆ ಗೂಡು ಕಟ್ಲಿಕ್ಕೆ ಜಾಗ ಇಲ್ಲ, ತಿನ್ಲಿಕ್ಕೆ ಹಣ್ಣಿಲ್ಲದ ಮರಗಳು ಯಾವ ಕರ್ಮಕ್ಕೆ ನೀವು ಅದು? ಯಾಕೆಂದ್ರೆ ಇಂಡಸ್ಟ್ರಿಗೆ ಹೋಗ್ಲಿಕ್ಕೆ ನಾವು ಸಹಾಯ ಮಾಡಿದ್ದು ಹೊರತು ಶ್ರೀಸಾಮಾನ್ಯ ಬದುಕು ಬೇಕಾಗಿಲ್ಲ.
ಹ್ಮ್ ಹ್ಮ್
ನೋಡಿ, ಹೆದ್ದಾರಿ ಮಾಡಿದ್ರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತು.
ಹ್ಮ್
ಆಮೇಲೆ ಹೌದು, ಅಭಿವೃದ್ಧಿ ದೃಷ್ಟಿ, GDP ದೃಷ್ಟಿಯಲ್ಲಿ ಹೆದ್ದಾರಿಗಳೆಲ್ಲ ಬೇಕು ಹೌದು. ಆದ್ರೆ ಕೃಷಿಕನ ಭೂಮಿಯನ್ನು ಕೊಟ್ರೆ ಅಪ್ಪ ಎಲ್ಲ ಮಕ್ಕಳನ್ನು ಸಾಕ್ತಾರೆ ಸರ್.
ಹ್ಮ್ ಹ್ಮ್.
ಆದ್ರೆ ನಿಮ್ಮ ಕೃಷಿ ಭೂಮಿಯನ್ನು ತೆಗೆದುಕೊಂಡ ನಂತರ ಒಬ್ಬನಿಗೆ ಸರ್ಕಾರಿ ಕೆಲಸ ಅಥವಾ ಒಂದು ಇಂಡಸ್ಟ್ರಿಗೆ ಅದನ್ನು ಭೂಮಿಯನ್ನು ಕೊಟ್ಟ ನಂತರ ಒಬ್ಬ ಮಗನಿಗೆ ಒಂದು ಕೆಲಸವನ್ನು ಕೊಟ್ರೆ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಏನ್ ಮಾಡ್ತಾನೆ? ಅವನ ಅಣ್ಣ ಮಾಡ್ತಾನ?
ಹ್ಮ್.
ಅಣ್ಣನಿಗೆ ತನ್ನ ಸಂಸಾರ ಉಂಟು. ಅಪ್ಪನಿಗೆ 5 ಮಕ್ಕಳಿದ್ರೆ 5 ಮಕ್ಕಳಿಗೆ ಒಂದು ತುತ್ತು ಕೊಡ್ತಾನೆ.
ಹ್ಮ್.
ಅಣ್ಣ ಅವನ ಹೆಂಡತಿ ಮಕ್ಕಳಿಗೆ ಫಸ್ಟ್ ನೋಡ್ತಾನೆ ಹೊರತು ತಂಗಿಯನ್ನು ಮತ್ತೆ ತಮ್ಮಂದಿರಿಗೆ ಕಾಲೇಜ್ ಕೊಡ್ತಾನ, ಏನ್ ಕೊಡ್ತಾನೆ?
ಹ್ಮ್. ಹೌದು ಹೌದು.
ಸೊ ನಮಗೆ ಮಧ್ಯಮ ವರ್ಗದವರಿಗೆ ಅಥವಾ ಶ್ರೀಮಂತರಿಗೆ ಹೈವೇ ಆದದ್ರಿಂದ ಬಹಳ ಅನುಕೂಲ ಆಗಿರಬಹುದು.
ಹ್ಮ್.
ಆದರೆ ನಮ್ಮ ಹಸಿವೆಯಿಂದ ದೇಶದ GDP ಹೆಚ್ಚಾಗಿರ್ಬೋದು, ಹಸಿವೆಯಿಂದ ಸಾಯುವಂತಹದ್ದು ಅಥವಾ ಹ್ಯೂಮನ್ ಇಂಡೆಕ್ಸ್ ಭಾರತದ ಎಷ್ಟು ಇಳಿದಿದೆ, ಇದು ಅಭಿವೃದ್ಧಿ ಅಂತ ಹೇಳ್ತೀರಾ?
ಹ್ಮ್.
ಹ್ಯೂಮನ್ ಇಂಡೆಕ್ಸ್ ಹೆಚ್ಚಾದ್ರೆ ಮಾತ್ರ ನಾನು ಅಭಿವೃದ್ಧಿ ಅಂತ ಹೇಳ್ತೇನೆ.
ಹ್ಮ್.
ಪರಿಸರ, ಸ್ವಚ್ಛ ಗಾಳಿ, ಸ್ವಚ್ಛ ನೀರು, ಸ್ವಚ್ಛ ಆಹಾರ, ಹೊಟ್ಟೆ ತುಂಬ 2 ಹೊತ್ತು ಹೊಟ್ಟೆ ತುಂಬ ಆಹಾರ ಸಿಕ್ಕಿದ್ರೆ ಮಾತ್ರ ಅದು ಅಭಿವೃದ್ಧಿ ಅನಿಸ್ಕೊಳ್ತದೆ ಹೊರತು ಇದೆಲ್ಲವೂ ಮಲಿನಗೊಂಡು ನೀವು ನೋಡಿದ್ದೀರಿ ಹೆದ್ದಾರಿಯಲ್ಲಿ, ಹೆದ್ದಾರಿ ಹತ್ರ ಇವರು ಟ್ರೆಂಚ್ ಮಾಡ್ಲಿಕ್ಕೆ ಇವರಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ಯಾಕೆಂದ್ರೆ ಪುನಃ ಮಳೆ ನೀರು ನಿಲ್ಬೇಕು, ಆ ಮಾರ್ಗ ಹಾಳಾಗ್ಬೇಕು, ಪುನಃ ಟೆಂಡರ್ ಸಿಗ್ಬೇಕು.
ಹ್ಮ್.
ಇಷ್ಟರಲ್ಲೇ ನಮ್ಮ ಅಭಿವೃದ್ಧಿ ಯೋಚನೆಗಳು ಅಧಿಕಾರಿಗಳಿಗೆ ಮತ್ತೆ ರಾಜಕೀಯದವರಿಗೆ ಇರುವಂಥದ್ದು.
ಹ್ಮ್. ಹ್ಮ್.
ಸೊ ಅಲ್ಲೇ ಟ್ರೆಂಚ್ ಮಾಡಿಕೊಟ್ಟು ಸ್ವಲ್ಪ ದೂರದಲ್ಲಿ ಜನೋಪಯೋಗಿ ಸಸ್ಯಗಳನ್ನ ನೆಟ್ರೆ ನಮ್ಮ ಭೂಮಿ ಸಸ್ಯ ಶ್ಯಾಮಲೆಯಾಗಿ ಉಳಿಲಿಕ್ಕೆ ಸಾಧ್ಯ ಉಂಟು ಅಲ್ವಾ?
ಹ್ಮ್. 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 ಹೌದು.
ನೀವು ಪ್ಲಾಸ್ಟಿಕ್ ಉಪಯೋಗಿಸಬಾರ್ದು ಅಂತೇಳಿ ಒಂದು ಸಾರಿ ರೈಡ್ ಮಾಡ್ತೀರಾ, ಪ್ಲಾಸ್ಟಿಕ್ ಕಾರ್ಖಾನೆನೇ ಯಾಕೆ ಮುಚ್ಚಿಸುವುದಿಲ್ಲ?
ಹ್ಮ್.
ನಿಮ್ಗೆ ತಿಂಗಳ ಹಫ್ತಾ ಸಿಗ್ತದೆ ಅಲ್ವಾ?
ಅದು ವ್ಯಾಪಾರ, ಮಲ್ಟಿನ್ಯಾಷನಲ್ ಕಂಪನಿಗಳ ಒತ್ತಡ.
ತಿಂಗಳ ಹಫ್ತಾ ಸಿಗ್ತದೆ. ಹಫ್ತಾ ನಿಮ್ಗೆ ಸಿಗ್ತದೆ ಅಂತ ಹೇಳುವುದ್ರ ದೃಷ್ಟಿಯಲ್ಲಿ ಪಾಪದವನ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ.
ಹ್ಮ್.
ಈಗ ಸಣ್ಣ ಒಬ್ಬ ಕೃಷಿಕರ ಒಂದು 5 ಸೆಂಟ್ಸ್ ಜಾಗದಲ್ಲಿ ಕೃಷಿ ಮಾಡಿ ಕಾಡಿನ ಅಂಚಿನಲ್ಲಿ ಬದುಕಿದ್ರೆ ಇಲಾಖೆ ಬಂದು ಅದನ್ನು ನೆಲ ಸಮ ಮಾಡ್ತದೆ. ದೊಡ್ಡ ದೊಡ್ಡ ಇದ್ದವರು 200-300 ಎಕರೆಯನ್ನು ಒಳಗೆ ಹಾಕಿ ಇದು ಅರಣ್ಯ ಇಲಾಖೆಯ ಭೂಮಿ ಅಂತೇಳಿ ಡಾಕ್ಯುಮೆಂಟ್ ಕೊಟ್ಟರು ಸಹ ಸರ್ಕಾರ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವುದಿಲ್ಲ.
ಹ್ಮ್.
ಇವತ್ತು ನಾವು ನೋಡ್ತೇವೆ ದೊಡ್ಡ ದೊಡ್ಡ ಮಠಾಧಿಪತಿಗಳು, ಧರ್ಮಾಧಿಕಾರಿಗಳು, ರಾಜಕೀಯ ನೇತಾರರು ಸಾವಿರಾರು ಹೆಕ್ಟೇರ್ ಅರಣ್ಯವನ್ನು ತೆಗೆದು ಎಸ್ಟೇಟ್ ಮಾಡಿಕೊಂಡದಿಲ್ವಾ?
ಖಂಡಿತ.
ಅವರ ಭೂಮಿಯನ್ನು ತೆಗ್ದಿದಾರ? ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ. ಎಲ್ಲಾ ಕಾನೂನುಗಳು ಪಾಪದವನಿಗೆ ಹೊರತು ಉಳಿದವರಿಗೆ, ಈ ದೊಡ್ಡ ದೊಡ್ಡ ಧುರೀಣರಿಗೆಲ್ಲ ಏನಂದ್ರೆ ರಂಗೋಲಿಯೊಳಗೆ ಅವರಿಗೆ ತೂರಿಕೊಳ್ಳಿಕ್ಕೆ ಹೇಗೆ ಅಂತೇಳಿ ಅಧಿಕಾರಿಗಳು ಹೇಳಿಕೊಡ್ತಾರೆ.
ಹ್ಮ್.
ಸೊ ಹಾಗಾಗಿ ಇವತ್ತು ಪರಿಸರ ಇರಬಹುದು, ಮಾನವನ ಬದುಕು ಒಂಥರ ಏನು ಅವನಿಗೆ ಒಂದು ಒಳ್ಳೆಯ ಬದುಕನ್ನು ನಡೆಸಲಿಕ್ಕೆ ಸಾಧ್ಯವಾಗದಂತ ಪರಿಸ್ಥಿತಿಯನ್ನು ಇವತ್ತು ನಮ್ಮ ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಭ್ರಷ್ಟತೆಯಲ್ಲಿ ಮುಳುಗಿ ಹೇಳ್ತಾ ಇರೋದು ಮಾತ್ರ ದುರಂತ ಅಂತ ಹೇಳ್ಬೋದು.
ಹ್ಮ್. ವಿಶ್ವ ಪರಿಸರ ದಿನದ ಅಂಗವಾಗಿ ಸಾಕಷ್ಟು ಪರಿಸರದ ಬಗ್ಗೆ ಮಾತನ್ನು ಹೇಳಿದ್ದೀರಿ, ಆ ಪರಿಸರದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ. ಸಾಕಷ್ಟು ಇನ್ನೂ ಪರಿಸರ ಉಳಿಸುವಲ್ಲಿ ತಾವು ಕೆಲಸ ಮಾಡಿ, ಗಿಡ ಉಳಿಲಿ, ಸಸ್ಯ ಉಳಿಲಿ, ನಮಗೆಲ್ಲ ಆಕ್ಸಿಜನ್ ಉಳಿಲಿ ಅಂತ ಹೇಳ್ತಾ ಇಷ್ಟೊತ್ತು ನಮಗೆ ನಮ್ಮೊಂದಿಗೆ ಪ್ರೀತಿಪೂರ್ವಕವಾಗಿ ಮಾತನಾಡಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ಶ್ರೀಮತಿ ವಿದ್ಯಾ ಮೇಡಮ್ಗೆ ನಮಸ್ತೆ, ನಮಸ್ಕಾರ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತಂದಿರ್ತೀವಿ ಅಂತ ಹೇಳ್ತಾ ವಿಶೇಷವಾಗಿ ಎಲ್ಲರಿಗೂ ಧನ್ಯವಾದಗಳು.